ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರ ಘೋಷಣೆಗೆ ಖಂಡನೆ. ಅಶೋಕ್ ನೇತೃತ್ವದಲ್ಲಿ ಬಿಜೆಪಿ ನಾಯಕರ ಪಾದಯಾತ್ರೆ. ರಾಷ್ಟ್ರಧ್ವಜ ಹಿಡಿದು ವಿಧಾನಸೌಧಕ್ಕೆ ಕಾಲ್ನಡಿಗೆ. ವಿಡಿಯೋ ಕಟಿಂಗ್ಗಳನ್ನ ಚೆಕ್ ಮಾಡ್ತಿದ್ದೇವೆ, ಎಫ್ಎಸ್ಎಲ್ನಲ್ಲಿ ಸೈಂಟಿಫಿಕ್ ಆಗಿ ಗೊತ್ತಾಗಬೇಕಾಗಿದೆ. ಪಾಕ್ ಪರ ಘೋಷಣೆ ಕೂಗಿದ್ರೆ ತಕ್ಕ ಶಿಕ್ಷೆ ಎಂದ ಗೃಹ ಸಚಿವ. ಗೃಹ ಸಚಿವರ ನಿವಾಸಕ್ಕೆ ಪೊಲೀಸ್ ಅಧಿಕಾರಿಗಳ ಭೇಟಿ. ಪಾಕ್ ಘೋಷಣೆ ಕೇಸ್ ತನಿಖೆ ಕುರಿತು ಮಾಹಿತಿ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹತ್ವದ ಚರ್ಚೆ. ಪಾಕಿಸ್ತಾನ್ ಜಿಂದಾಬಾದೋ, ನಾಸಿರ್ ಸಾಬ್ ಜಿಂದಾಬಾದೋ, ಎಲ್ಲ ಆಯಾಮದಲ್ಲೂ ಪೊಲೀಸರಿಂದ ತನಿಖೆ. ವಿಧಾನಸೌಧ ಠಾಣೆಯಲ್ಲಿ ಅಪರಿಚಿತನ ವಿರುದ್ಧ ಎಫ್ಐಆರ್. ಪ್ರೋಟೀನ್ ಮಾತ್ರೆ ತಿಂದಿದ್ದ ಒಂಬತ್ತು ವರ್ಷದ ಬಾಲಕಿ ಸಾವು. ಬೆಂಗಳೂರಿನ ಕರಿಸಂದ್ರದ ಉರ್ದು ಶಾಲೆಯಲ್ಲಿ ಘಟನೆ. ಮುಗಿಲು ಮುಟ್ಟಿದ ಪೋಷಕರ ಆಕ್ರಂದನ.